ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ದಯಮಾಡಿ ನೀವೇ ಬಂದು ಆಶೀರ್ವಾದ ಮಾಡಿ.
ಎಲ್ಲರಲ್ಲಿ ಕೂಡ ನನ್ನ ಕಡೆಯಿಂದ ಒಂದು ಹುಟ್ಟುಹಬ್ಬದ ದಿನ ನಾನು ಅವ್ರಿಗೆ ಕೊಡೋಂಥ ಸಂದೇಶ ಏನಂತಂದ್ರೆ, ಯಾರ್ಯಾರಿಗೆಲ್ಲ ಕಳೆದ 1-1.5 ವರ್ಷದಲ್ಲಿ ನಾನು ಕೆಲಸ ಮಾಡಿಕೊಟ್ಟು ಅವರೇನು ಆಸೆಗಳಿಟ್ಕೊಂಡಿದ್ರು ಅದನ್ನೆಲ್ಲ ತೀರ್ಸ್ಕೊಂಡಿರೋರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾರ ಕೆಲಸ ಸ್ವಲ್ಪ ತಡ ಆಗಿದೆ ಅವರಲ್ಲಿ ತಾಳ್ಮೆ ಕೇಳ್ತೀನಿ, ಯಾರ ಕೆಲಸ ಆಗಿಲ್ವೋ ಅವರಲ್ಲಿ ಕ್ಷಮೆ ಕೇಳ್ತೀನಿ. ಆದರೆ ಮುಂದೆ ಬರೋಂಥ 3.5 ವರ್ಷ ಸತತವಾಗಿ ನಿರಂತರವಾಗಿ ಅವ್ರ ಪರವಾಗಿ ನಾನು ದುಡಿತೀನಿ, ಅವ್ರ ಸೇವೆಗಾಗಿ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಆಶೀರ್ವಾದನ ಬಯಸ್ತಾ, ತಮ್ಮೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ ನನ್ನ ಸಂದೇಶನ ಎಲ್ಲರಿಗೂ ತಲುಪಿಸೋರ್ಗೆ ತಮಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಸರಳವಾಗಿ ಆಚರಣೆ ಮಾಡ್ಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳಾದಂಥವ್ರು ಸಾಕಷ್ಟು ಜನ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿರ್ತಾರೆ, ನೋಡ್ಬೇಕಂತ ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೆ ಸಿಗಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ಅದ್ದೂರಿಯಾಗಿ ಆಡಂಬರ ಮಾಡಿ ಹೂಗುಚ್ಚುಗಳು, ಹಾರಗಳು, ಶಾಲುಗಳು ಹಾಕೋಣಂತ ಸಂದರ್ಭದಲ್ಲಿ ನಾವೇ ನೋಡಿದಿರಿ, ಟಿಪ್ಪರ್ ಲೋಡ್ ಗಟ್ಲೆ ಆ ಹೂಗಳು 1-1.5 ಗಂಟೆ ಒಳಗಡೆ ತಿಪ್ಪೆ ಪಾಲಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಆ ರೀತಿಯಾಗಿ ಆಗ್ಬಾರ್ದು. ಶಾಶ್ವತವಾಗಿ ಏನಾದ್ರು ಒಂದು ಇರಬೇಕು ಅಂತಂದ್ರೆ ಎಲ್ಲರಲ್ಲಿ ನಾವು ಮನವಿ ಮಾಡ್ತೀವಿ. ಈ ಬಾರಿ ಬರೋದಾದ್ರೆ ತಮ್ಮ ಉಪಸ್ಥಿತಿಯೇ ಆಶೀರ್ವಾದ, ತಮ್ಮ ಉಪಸ್ಥಿತಿಯೇ ಉಡುಗೊರೆ ಅಂತ ಅನ್ನೋದು. ಬಟ್ ಅದಕ್ಕೂ ಮೀರಿ ತಾವೇನಾದ್ರೂ ಒಂದು ಕೊಡಬೇಕು ಅಂತಂದ್ರೆ ಪುಸ್ತಕಗಳನ್ನ, ಮಕ್ಕಳಿಗೆ ಏನು ವಿದ್ಯಾ ಕಲಿಕೆಗೆ ಅನುಕೂಲ ಆಗಂತ ಸಾಮಗ್ರಿಗಳನ್ನ ತಂದ್ಕೊಡ್ರಿ ಅಂತ ಮನವಿ ಮಾಡಿದ್ದೆ. ಆ ಒಂದು ಹೂಗುಟ್ಟು ಎಲ್ಲ ಮನಗೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸ್ಗಳು ಇವೆಲ್ಲವನ್ನೂ ಕೂಡ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಅವ್ರ ಶಕ್ತಿ ಅನುಸಾರವಾಗಿ ಇವತ್ತು ತಂದು ಕೊಟ್ಟಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನನ್ನ ಅನಿಸಿಕೆಯಲ್ಲಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಮಗುಗೂ ಕೂಡ ಒಂದು ಜಾಮೆಟ್ರಿ ಬಾಕ್ಸ್, ಪ್ರತಿ ಮಗುಗೂ ಕೂಡ ನಾಲ್ಕೈದು ಪುಸ್ತಕಗಳು ಕೊಡೋಷ್ಟು ಇವತ್ತು ದಾನನ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮಾಡಿದ್ದಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
20 ವರ್ಷ ಬೈರೇಗೌಡರ ಜೊತೆ, ಬಚ್ಚೇಗೌಡರ ಜೊತೆ ಕೆಲಸ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯಲ್ಲೇ ಉಳ್ಕೊಂಡು ಆ ಪಾರ್ಟಿಯಲ್ಲೇ ಇದ್ವಿ. ಇನ್ನು ಮುಂದೆ ಬಿ.ವಿ. ಬೈರೇಗೌಡರ ಜೊತೆ, ಬೆನ್ನಿಗಾನಹಳ್ಳಿ ಕುಟುಂಬದ ಜೊತೆ, ಅವ್ರು ಯಾವುದೇ ಪಾರ್ಟಿಗೆ ಹೋಗಲಿ, ಪಾರ್ಟಿಗಿಂತ ಮುಖ್ಯವಾಗಿ ಬೆನ್ನಿಗಾನಹಳ್ಳಿ ಕುಟುಂಬವ್ರ ಜೊತೆ, ಬೈರೇಗೌಡರ ಜೊತೆ ಸದಾ ಇರ್ತೇವೆ ಇನ್ಮೇಲೆ. ಮತ್ತು ಏನು ಶರತ್ ಬಚ್ಚೇಗೌಡರು ಹುಟ್ಟುಹಬ್ಬ, ಅವ್ರಿಗೆ ದೇವರು ಆಯುರಾರೋಗ್ಯ ಕೊಡಲಿ. ಇನ್ಮೇಲೆ ಅವ್ರ ಜೊತೆ ಇರ್ತೀವಿ.
ಶರತ್ ಬಚ್ಚೇಗೌಡರಿಗೆ.